ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ಚಿತ್ತೂರು ಡಿಸ್ಟಿಕ್ಕು Palamaneru mandalam Baireddypalli ಸಂತೆನಲ್ಲಿ ಸಾಕುವಂಥ ಮರಿಗಳು, ಕಟಿಂಗ್ ಪರ್ಪಸ್ಗಾಗಲ್ಲ, ಸಾಕುವಂಥ ಮರಿಗಳು ಈ ಸಂತೆಗಾದರೆ ಬಂದಿದ್ದೀನಿ. ತುಂಬ ನಮ್ಮ ಕೋರ್ ಕೋಲಾರ ಡಿಸ್ಟಿಕಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಈ ಥರ ಮರಿಗಳು ಸಿಕ್ಕೋದು ತುಂಬ ಕಷ್ಟ. ಸಿಗುತ್ತೆ, ಎರಡು ಮೂರು ಈ ಥರ ಸಿಗುತ್ತೆ. ಫುಲ್ ಈ ಥರ ಬ್ಯಾಚ್ ಬ್ಯಾಚ್ ಅಂದರೆ ಸ್ವಲ್ಪ ಜಾಸ್ತಿ ಮರಿಗಳು ಒಟ್ಟಿಗೆ ಸಿಗೋದು ಕಷ್ಟ. ಈಗ ಸಾಕೋ ನಮ್ಮ ರೈತರಿಗೆ ಸಾಕೋ ಶೆಡ್ಗಳಲ್ಲಿ ಮತ್ತು ಮನೆಗಳ ಹತ್ರ ಬೆಡ್ ಹಾಕಿ ಈ ಥರ ಸಾಕೋರ್ಗೋಸ್ಕರ ವಿಡಿಯೋ ತೊಗೊಂಬಂದಿದ್ದೀನಿ. ನೀವು ನೋಡಿ ನೋಡಿ ನೋಡ್ಬೋದು. ಆ ಥರಕ್ಕೋಸ್ಕರ ವಿಡಿಯೋ ಮಾಡ್ತಾರೋ ಉದ್ದೇಶ. ನೋಡಿ, ಬೇಕಾದರೆ ಸ್ವಲ್ಪ ಹತ್ರ ಸಿಗುತ್ತೆ, ನೋಡಿ ತಗೊಳ್ಳಿ. ಎಲ್ಲ ಈಗ ಇದು ಅದು ಇದೂ ಕೂಡ ಒಂದು ಹದಿನಾಲ್ಕೂವರೆ ಹದಿನೈದು ಸಾವಿರ ಹೇಳ್ತಾ ಇದ್ದಾರೆ, ನೋಡ್ಬೋದು. ಬಂದು ವ್ಯಾಪಾರ ಮಾಡಿ ಬಾರ್ಗಿಂಗ್ ಆದರೆ ಇರುತ್ತೆ. ಅವ್ರು ಹೇಳಿದ ರೇಟೇ ಫೈನಲ್ ಅಲ್ಲ, ಬಾರ್ಗಿಂಗ್ ಇರುತ್ತೆ. ಒಂದು ಏಳು ಸಾವಿರ ಫೈನಲ್ಲು, ಹದಿನಾ ಒಂದು ಆರೂವರೆ ಏಳು ಸಾವಿರ ಆದರೆ ಒಂದೊಂದು ಮರಿ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡ್ಬೋದು ನೋಡ್ಬೋದು
మా యూట్యూబ్ రా యాವುದು ನಿಮ್ಮ ఛానల్? నా పేరు సుబ్రహ్మణ్యం.
ನೋಡಿ ಸ್ನೇಹಿತರೆ, ಸುಬ್ರಹ್ಮಣ್ಯ ಅಂತ ಪಾಪ ಇವರು ಊರೂರು ಹೋಗಿ ಮರಿಗಳು ರೈತರ ತಗೊಂಡು ಬಂದು ಗೂಡೂರಿಂದ ತಗೊಂಬಂದು ಮಾರ್ತಾ ಇದ್ದಾರೆ. ದಯವಿಟ್ಟು ನೀವು ನೋಡ್ಬೋದು. ಅಣ್ಣ, ಏನು ಚೆಪ್ತಾ ರೇಟು?
ఇప్పుడు ఇవి పదహైదు వేలతో ఇచ్చేస్తా. పదిహేడున్నర బేరం చెప్పి పదిహేడు పదిహేడున్నర పదహైదు వేలు అయితే జొత ఇచ్చేస్తా.
ಹಾಂ ಹ್ಞೂ
అవైతే పదకొండు పదకొండున్నర.
ಹ್ಞೂ ನೋಡಿ ಸ್ನೇಹಿತರೆ, ಹದಿನೇಳು ಸಾವಿರ ಹದಿನೇಳು ಹದಿನೇಳು ಸಾವಿರದ ಐನೂರು ರೂಪಾಯಿ, ಹದಿನೇಳು ಸ ಹದಿನೇಳು ಸಾವಿರದ ಐನೂರು ರೂಪಾಯಿ ರೇಟ್ ಆದರೆ ಹೇಳ್ಬಿಟ್ಟು ಹದಿನೈದು ಸಾವಿರ ಫೈನಲ್ ಆದರೆ ಕೊಟ್ಬಿಡ್ತಾರಂತೆ.
ఇవి పెద్ద పెద్ద దొడ్డ దొడ్డవి.
ದೊಡ್ಡ ದೊಡ್ಡವು.
అది ಹನ್ನೆರಡು ಹನ್ನೆರಡು ಆಯಿరం.
ಚಿಕ್ಕದು ಒಂದು ಹನ್ನೆರಡು ಸಾವಿರ ನೋಡ್ಬೋದು. ಸ್ವಲ್ಪ ಸ್ವಲ್ಪ ಚಿಕ್ಕ ಮರಿಗಳಿದ್ದಾವೆ ಇವು. ಹನ್ನೆರಡು ಸಾವಿರ ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು. ನೋಡಿ, ಇವರು ಗೂಡೂರಿಂದ ತಗೊಂಬರೋದು ಇಲ್ಲೇ ಸ್ನೇಹಿತರೆ. ಇದು ಬಿಟ್ಟ ಮೇಲೆ ಗೂಡೂರು ಸಂತೆ ಅಂದ್ಬಿಟ್ಟು ಆಂಧ್ರದಲ್ಲಿ ನಡೆಯುತ್ತೆ. ಸ್ವಲ್ಪ ದೊಡ್ಡ ಸಂತೆ ಅದು, ಸ್ವಲ್ಪ ದೂರ ಆಗುತ್ತೆ ಅದು. ಮತ್ತು ಅಲ್ಲಿಂದ ತೊಗೊಬಂದು ಮಾರಾಟ ಆದರೆ ಮಾರ್ತಾರೆ ಇಲ್ಲಿಗೆ ಇವರು. ನೋಡಿ, ಇದು ನೋಡಿ, ಇವು ಚಿಕ್ಕ ಮರಿಗಳಾದರೆ ಹನ್ನೆರಡು ಸಾವಿರ, ಆ ಕಡೆ ಆದರೆ ಸ್ವಲ್ಪ ದೊಡ್ಡದಾಗಿದ್ದಾವೆ ಸ್ನೇಹಿತರೆ. ಅವು ಹದಿನೈದು ಸಾವಿರ ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಈಗ ದೊಡ್ಡ ಕುರಿಗಳು ಸ್ವಲ್ಪ ತಗೊಂಡ್ರೆ ಬೇಗ ದೊಡ್ಡವಾಗ್ತವೆ, ಅವಾಗ ಫುಡ್ ಕೊಟ್ಟಂಗಿಲ್ಲ. ಚಿಕ್ಕ ಕುರಿ ಅಂದರೆ ಸ್ವಲ್ಪ ಲೇಟು, ಅದಕ್ಕೆ ನೋಡಿ ತಗೋಬೇಕು.
ನೋಡಿ ಸ್ನೇಹಿತರೆ, ಹಾಗೆ ತುಂಬ ಆದರೆ ಇದ್ದಾವೆ. ಅಣ್ಣ మీ పేరు మీ పేರು?
ಸುಬ್ರಹ್ಮಣ್ಯಂ.
ನೋಡಿ ಸ್ನೇಹಿತರೆ, ಸುಬ್ರಹ್ಮಣ್ಯ ಅಂತ ಅಂತ ಇವ್ರ ಹೆಸರು. ಅಣ್ಣ ಏನು ఎంత తీసుకోవచ్చు ಇಪ್ಪತ್ತು
ముప్పై ముప్పై ఎత్తుకొచ్చినాను.
ముప్పయా? ఏం రేట్ చెప్తా ఉండారు?
పదిహేడున్నర చెప్తాండ.
ನೋಡಿ ಸ್ನೇಹಿತರೆ, ಹದಿನೇಳು ಸಾವಿರದ ಐನೂರು ರೂಪಾಯಿ ಅದೇ ರೇಟ್ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ఎంత వస్తే ರೇಟ್ ಇಚ್ಚಿಸ್ತಾರೋ ಜೊತಾ?
పదహారు వేలు అయితే ఇచ్చాను.
ನೋಡಿ ನೋಡಿ ಸ್ನೇಹಿತರೆ, ಹದಿನೇಳುವರೆ ಹೇಳ್ತಾ ಇದ್ದಾರೆ. ಹದಿನಾರು ಸಾವಿರ ಆದರೆ ಜೊತೆ ಅಂದರೆ ಎಂಟೆಂಟು ಸಾವಿರ ಅಂದರೆ ಸ್ವಲ್ಪ ದೊಡ್ಡದಾಗಿದ್ದಾವೆ ಸ್ನೇಹಿತರೆ ಮರಿಗಳು ನೋಡ್ಬೋದು. ಮೂವತ್ತು ಕುರಿ ತೊಗೊಂಬಂದಿದ್ದಾರಂತೆ. ಹದಿನಾರು ಸಾವಿರ ಆದರೆ ಕೊಟ್ಬಿಡ್ತಾರೆ. ಆದರೂ ಕೂಡ ಅದರಲ್ಲೂ ಬಾರ್ಗಿಂಗ್ ಇರುತ್ತೆ. ನೋಡಿ ಬಾರ್ಗಿಂಗ್ ಮಾಡಿ ತಗೋಬೇಕು ಸ್ನೇಹಿತರೆ. ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಶಿಸ್ತಾಗಿ ಒಳ್ಳೆ ಲೈನಾಗಿ ನಿಲ್ಲಿಸಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ಆಗಲೇ ಹಾಗೇನೆ ಒಬ್ಬೊಬ್ಬರು ಮೂವತ್ತು ಇಪ್ಪತ್ತನ ಯಾವಾಗ ಹೇಳ್ದಂಗೆ ಇಪ್ಪತ್ತೈದು ಮೂವತ್ತು ಆಗಿ ತಗೋ ತಗೊಂಬಂದಿರ್ತಾರೆ. ನೋಡಿ ತಗೋಬೇಕು. ತಗೊಂಡ್ರೆ ಸ್ವಲ್ಪ ಜಾಸ್ತಿ ಕುರಿ ತಗೊಂಡವ್ರೆ ಒಂದು ಇಬ್ಬರು ಮೂ ಒಂದು ಇಬ್ಬರು ಮೂರು ಜನ ಶೆಡ್ನವ್ರು ಆಗ್ಬೋದು, ಯಾರೋ ಸಾಕು ಅಂತವ್ರು ಮಾತಾಡ್ಕೊಂಡು ಬಂದು ಲೋಡ್ ತೊಗೊಂಡು ಹೋದರೆ ಬಾಡಿಗೆನೂ ಕಮ್ಮಿ ಬೀಳುತ್ತೆ, ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು. ಈಗ ಇನ್ನೊಂದು ಏನಂತಂದರೆ, ಈಗ ಈ ಮರಿಗಳು ಬೇಗ ನಮ್ಮ ವಾತಾವರಣಕ್ಕೆ ಹೊಂದ್ಕೊತವೆ. ಹೊಂದ್ಕೊಂಡು ಅದರ ಕಾಯಿಲೆ ಕಾಯಿಲೆ ಏನೂ ಬರೋದಿಲ್ಲ. ಈಗ ಕೋಲಾರ ಸೈಡು, ಕೋಲಾರು ಮುಳಬಾಗಿಲು ಇದ್ರ ಈ ಸೈಡ್ ನೋಡೋದ್ರಿಂದ ನಾನು ನೋಡಿದ್ದೀನಿ, ಬೇಗ ಹೊಂದ್ಕೊಂಡಂಥ ವಾತಾವರಣಕ್ಕೆ ಕುರಿಗಳಾಗಿರ್ತವೆ. ಏನು ತೊಂದರೆ ಆ ಥರ ತೊಂದರೆ ಏನಾಗೋದಿಲ್ಲ. ಸ್ವಲ್ಪ ಹೋದ ತಕ್ಷಣ ವ್ಯಾಕ್ಸಿನ್ ಅದು ಮಾಡಿಸಿ ಸ್ವಲ್ಪ ಟಾನಿಕು ಔಷಧಿ ಎಲ್ಲ ಕೊಟ್ಟು ಸ್ವಲ್ಪ ನೋಡ್ಕೊಬೇಕಾಗುತ್ತೆ ನೋಡಿ. ಹಾಂ, ಏನು ಏನು ರೇಟ್ ಸಿಗ್ತಂಡಾರ ಇವೆ?
ఇవే పద్నాలుగున్నర, ఇవి పన్నెండున్నర.
ಹಾಂ, ಹದಿನಾಲ್ಕು ನೂರ. ನೋಡಿ ಚಿಕ್ಕ ಸ್ನೇಹಿತರೆ, ಇವು ಹನ್ನೆರಡುವರೆ ನೋಡಿ, ಹದಿನಾಲ್ಕುವರೆ ಹೇಳ್ತಾ ಇದ್ದಾರೆ. ಚಿಕ್ಕ ಇವು ನೋಡಿ, ಆದರೆ ಚಿಕ್ಕ ಮರಿಗಳಿವು, ಅದಕ್ಕೆ ಹನ್ನೆರಡುವರೆ ಹೇಳ್ತಾ ಇದ್ದಾರೆ. ಸ್ವಲ್ಪ ದೊಡ್ಡ ಇದ್ದಾವೆ, ಅವು ಹದಿನಾಲ್ಕುವರೆ ಹೇಳ್ತಾ ಇದ್ದಾರೆ. ಎಲ್ಲ ಒಂದು ಐನೂರು ಐನೂರು ಆರುನೂರು ರೂಪಾಯಿ. ಸ್ವಲ್ಪ ಎಲ್ಲ ಒಟ್ಟಿಗೆ ತಗೊಂಡ್ರೆ ಒಂದು ಎಂಟುನೂರು ರೂಪಾಯಿವರೆಗೂ ಒಂದೊಂದು ಮರಿ ಮೇಲೆ ಬಾರ್ಗಿಂಗ್ ಆದರೆ ಇರುತ್ತೆ. ನೋಡಿ ತಗೋಬೇಕು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದ್ದಾವೆ ನೋಡೋಕ್ಕೆ, ನೋಡ್ಬೋದು. ಸ್ವಲ್ಪ ಕಷ್ಟಪಟ್ಟು ಮಾಡಿದ್ರೆ ಲಾಭ ಅಂತೂ ಗ್ಯಾರಂಟಿ ಇದೆ ಸ್ನೇಹಿತರೆ. ಕಷ್ಟಪಡಬೇಕಷ್ಟೇ, ಕಷ್ಟಪಡದೆ ಯಾವುದೂ ಬರಲ್ಲ. ಹಾಗೆ ನೋಡಿ ಮುಂದೆ ತೋರಿಸ್ತೀನಿ.
ನೋಡ್ಬೋದು. ಇವು ಎಲ್ಲ ಒಂದು ಹದಿನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಹದಿಮೂರು ಸಾವಿರ ಇವು ಎಲ್ಲ ಒಟ್ಟಿಗೆ ತಗೊಂಡ್ರೆ ಸ್ವಲ್ಪ ಬಾರ್ಗಿಂಗ್ ಆದರೆ ಇರುತ್ತೆ. ಒಂದು ಹನ್ನೆರಡುವರೆ ಹದಿಮೂರು ಸಾವಿರ ಆದರೆ ಇರುತ್ತೆ ಜೊತೆ. ಎಲ್ಲ ಒಂದು ಆರು ಕೆ ಜಿ, ಆರಿಂದ ಏಳು ಕೆ ಜಿ, ಒಂದೊಂದು ಎಂಟು ಕೆ ಜಿ ಬರುತ್ತೆ ಈ ಥರ ಒಟ್ಟಿಗೆ. ಒಟ್ಟಿಗೆ ತಗೊಂಡಾಗ ಎಲ್ಲ ಒಂದೇ ಸಮ ತೂಕ ಅಂತೂ ಬರೋದಿಲ್ಲ. ಒಂದು ಒಂದು ಕೆ ಜಿ ಎರಡು ಕೆ ಜಿ ಆ ಕಡೆ ಈ ಕಡೆ ಬರುತ್ತೆ. ನೋಡ್ಬೋದು. ಸಂತೆ ಆದರೆ ತುಂಬ ತುಂಬ ದೊಡ್ಡ ಸಂತೆ ಆದರೆ ಸ್ನೇಹಿತರೆ ಈ ಸಂತೆ. ಇಲ್ಲಿ ಒಂದು ಸೈಡು ಕೋಳಿಗಳಿದ್ದಾವೆ, ಇನ್ನೊಂದು ಸೈಡು ಈ ಮರಿಗಳು ಸಾಕುವಂಥ ಮರಿಗಳು ಒಂದು ಸೈಡು ಸೇರಿಸ್ತಾರೆ. ಹಾಗೇನೇ ಈ ಕಟಿಂಗ್ ಪರ್ಪಸ್ಗೆ ಆಗುವಂಥ ಕುರಿಗಳು, ದೊಡ್ಡ ಕುರಿಗಳು, ಅವು ಕೂಡ ಒಂದೊಂದು ಸೈಡ್ ಇರುತ್ತೆ. ಸಪ್ರೇಟ್ ಸಪ್ರೇಟಾಗಿ ಇಲ್ಲಿ ವ್ಯಾಪಾರ ಆದರೆ ಮಾಡ್ತಾರೆ. ಅಂದರೆ ನಮ್ಮ ಕರ್ನಾಟಕ ಕರ್ನಾಟಕಕ್ಕಿಂತ ಇಲ್ಲಿ ರೇಟು ಸ್ವಲ್ಪ ಕಮ್ಮಿ ಆದರೆ ಬಾರ್ಗಿಂಗ್ ಆದರೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ಆರುನೂರೈವತ್ತು ರೂಪಾಯಿ ಕೆ ಜಿ ಮಟನ್ ಬಂದು ಆರುನೂರೈವತ್ತು ಈ ಥರ ಇದೆ, ಮಾರಾಟ ಆಗ್ತಾ ಇದೆ. ನಮ್ಮ ಬೆಂಗಳೂರಲ್ಲಿ ಬಂದು ಎಲ್ಲ ಎಂಟುನೂರು ರೂಪಾಯಿ, ಎಂಟುನೂರೈವತ್ತು, ಒಂಬೈನೂರು ರೂಪಾಯಿವರೆಗೂ
వాళ్ళేం మనకేం చెప్పలేదు కదా, తీసుకో.
ಮಟನ್ ಆದರೆ ಹಬ್ಬದ ಸಮಯದಲ್ಲಿ ಒಂಬೈನೂರವರೆಗೂ ಮಾರ್ತಾರೆ.
మనవేలే వాళ్ళకి.
ಹಬ್ಬದ ಸೀಸನ್ಗಳಲ್ಲಿ ಮಾಮೂಲಿ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಇರುತ್ತೆ.
వాళ్ళు చెప్పలేదులే, చెప్పాడు.
ಇಲ್ಲಿ ಇಲ್ಲಿ ಕಮ್ಮಿ ಅದೇ ಸ್ನೇಹಿತರೆ. ಇಲ್ಲಿ ಬಲ್ಕಾಗಿ ಬೇಕಂದರೆ ಬಲ್ಕಾಗಿ ತೊಗೊಂಡೋಗಿ ವ್ಯಾಪಾರಸ್ಥರಾಗಿರ್ಬೋದು, ಮಾರಾಟ ಮಾಡ್ಬೋದು. ಹಾಗೆ ಕೂಡ ಆಲ್ಮೋಸ್ಟ್ ಇಲ್ಲಿಂದ ಇಲ್ಲಿಂದನೇ ಆಂಧ್ರ, ಆಲ್ಮೋಸ್ಟ್ ಆಂಧ್ರದಿಂದನೇ ಕಟಿಂಗ್ ಪರ್ಪೋಸ್ಗೆ ಅಥವಾ ಸಾಕೋದಕ್ಕೆ ಆಲ್ಮೋಸ್ಟ್ ಎಲ್ಲ ಇಲ್ಲಿಂದನೇ ಹೋಗ್ತವೆ. ನಮ್ಮ ಏನು ಕೋಲಾರ ಡಿಸ್ಟಿಕ್ಕು ಎಲ್ಲ ನಮ್ಮ ರೈತರು, ಈ ಭಾಗದ ರೈತರು ಜಾಸ್ತಿ ಸ್ನೇಹಿತರು ಇಲ್ಲಿಂದನೇ ಬಂದು ತಗೊಳ್ತಾರೆ, ವ್ಯಾಪಾರ ಮಾಡಿ ತಗೊಂಡು ಹೋಗಿ ಮೇಯಿಸ್ತಾರೆ. ಹಾಗೆ ನೋಡ್ಬೋದು. ಎಸ್, ಇವೆಲ್ಲ ಅಷ್ಟೇ ಸ್ನೇಹಿತರೆ, ಇವೆಲ್ಲ ಕೂಡ ಮೇಯಿಸೋಂಥ ಮರಿಗಳೇ ಸ್ನೇಹಿತರೆ. ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ದಯವಿಟ್ಟು ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ರೈತರಿಗೆ ಸಪೋರ್ಟ್ ಮಾಡಿ ಗುರು. ಎಂಥವ್ರಿಗೂ ಸಪೋರ್ಟ್ ಮಾಡಿ, ರೈತರಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಗುರು. ನಾವು ಒಬ್ಬ ರೈತನೇ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ, ನೀವು ಸಪೋರ್ಟ್ ಎಷ್ಟು ಮಾಡಿದ್ರೆ ನಮಗೂ ಅಷ್ಟು ಉತ್ಸಾಹ ಬರುತ್ತೆ ವಿಡಿಯೋ ಮಾಡೋಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.